ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ರಿ, ನಾನು C C ಗ್ರೇಡ್ ಚಾರ್ಟ್ ಬಗ್ಗೆ ನಾನು ಹೇಳ್ತೀನಿ ನೋಡ್ರಿ. ಎಲ್ಲ ಶಿಕ್ಷಕರಿಗೂ ಅನುಕೂಲ ಆಗಲಿ ಅಂಥೇಳಿ ಸಿ ಸಿ ಗ್ರೇಡ್ ಚಾರ್ಟ್ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಇಪ್ಪತ್ತು ಪರ್ಸೆಂಟೇಜ್ ಇಪ್ಪತ್ತು ಇಪ್ಪತ್ತು ಪರ್ಸೆಂಟೇಜ್ನಲ್ಲಿ ಎ ಪ್ಲಸ್ಗೆ ಎಷ್ಟೆಷ್ಟು ಮಾರ್ಕಸ್ ಬಿದ್ದರೆ ಎ ಪ್ಲಸ್ ಬೀಳ್ತೈತೆ ಅಂತಂದ್ರೆ ರೀ, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಈ ಯಾವುದರಲ್ಲಿ ಒಂದು ಬಿದ್ರೂ ಸಹಿತ ಅದು ಇಪ್ಪತ್ತು ಪರ್ಸೆಂಟೇಜ್ನಲ್ಲಿ ಎ ಪ್ಲಸ್ ಅಂತ ಆಗ್ತೈತ್ರಿ. ಶ್ರೀಶೈಲ, ಮಾತಾಡಬೇಡ. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಬಿತ್ತಂದ್ರೆ ಅದು ಎ ಗ್ರೇಡ್ ಆಗ್ತೈತ್ರಿ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಬಿತ್ತಂತಂದ್ರೆ ಅದು ಬಿ ಆಗ್ತೈತ್ರಿ. ತಾವು ಯಾರಾದರೂ ಈ ವಿಡಿಯೋ ನೋಡ್ತಿದ್ದೆ ಅಂತಂದ್ರೆ ತಾವು ನೋಟ್ಬುಕ್ ಪೆನ್ ತೊಗೊಂಡು ಬರೆದು ಸಹಿತ ಇಟ್ಕೋಬಹುದು ರೀ. ತಾವು ಪರೀಕ್ಷೆಗೆ ನಾಳೆ ನಾಳೆ ವಾರ್ಷಿಕ ಪರೀಕ್ಷೆಗೆ ಹೆಲ್ಪ್ ಆಗ್ತೈತ್ರಿ. ವಿನೋದ, ಕುಂದ್ರು.
ಕುಂದ್ರು. ಹಾಂ, ಇನ್ನು ಐದು, ಆರು, ಏಳು, ಎಂಟು ಬಿದ್ರ ಬಿ ಅಂದಂಗ್ರಿ. ಹ್ಞೂ ಇದು ಇಪ್ಪತ್ತು ಪರ್ಸೆಂಟೇಜಿಂದ ಮುಗೀತು. ಸುಮ್ಮನೆ ತಿನ್ರಿ ಬಾಳೆಹಣ್ಣು. ಹಾಂ, ಇಪ್ಪತ್ತು ಪರ್ಸೆಂಟೇಜ್ ಮುಗೀತ್ರಿ ಇದು. ಇನ್ನು ಐವತ್ತು ಪರ್ಸೆಂಟೇಜ್ದಲ್ಲಿ ಯಾವ ಎಷ್ಟು ಮಾರ್ಕಸಿಗೆ ಎ ಪ್ಲಸ್ಸು, ಎಷ್ಟು ಮಾರ್ಕಸಿಗೆ ಎ, ಎಷ್ಟು ಮಾರ್ಕ್ಸಿಗೆ ಬಿ, ಬಿ ಪ್ಲಸ್ಸು, ಎಷ್ಟು ಮಾರ್ಕ್ಸಿಗೆ ಬಿ ಅನ್ನೋದು ತಿಳ್ಕೊರಿ. ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು. ಸುಮ್ಮನಿರೋ, ಸುಮ್ಮನೆ ಬರೀರಿ ಪರೀಕ್ಷೆ. ನೋಡ್ರಿ, ನಾವು ವಾರ್ಷಿಕ ಪರೀಕ್ಷೆ ಸೀಟ್ ತುಂಬುವಾಗ ಹೆಲ್ಪ್ ಆಕತ್ರಿ ಇದು. ಐವತ್ತು ಪರ್ಸೆಂಟೇಜ್ ಇದ್ದು ಎ ಪ್ಲಸ್ ಇಂದ ಐವತ್ತು ನಲವತ್ತೈದರಿಂದ ಐವತ್ತರ ಮಟ ಇದು ಎ ಪ್ಲಸ್ ರೀ. ಮೂವತ್ತೈದರಿಂದ ನಲವತ್ತೊಂದರ ಮಟ ಎ, ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕರ ಮಟ ಬಿ ಪ್ಲಸ್ಸು, ಹದಿನೈದರಿಂದ ಇಪ್ಪತ್ನಾಲ್ಕರ ಮಟ ಬಿ ರೀ. ಇದು ಐವತ್ತು ಪರ್ಸೆಂಟೇಜಿಗೆ ರೀ. ಇನ್ನು ನೂರು ಮಾರ್ಕಸಿಗೆ ನೂರು ಮಾರ್ಕಸಿಗೆ ತೊಂಬತ್ತೊಂದು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು. ಇದೆಲ್ಲ ಫುಲ್ ಹಂಡ್ರೆಡ್ ಮಾರ್ಕಸ್ಗೆ ಎ ಪ್ಲಸ್ ರೀ. ಇದು ಇದು ಎ ಪ್ಲಸ್ ಏನ್ರಿ. ಇನ್ನು ಇದರಲ್ಲಿ ನಾನು ನೂರು ಮಾರ್ಕಸಿಗೆ ಬಿದ್ದೀನಿ. ತೊಂಬತ್ತು ಇದು ಎ ಪ್ಲಸ್ ಆಗುತ್ತೆ. ಎ ಅಂತಂದ್ರೆ ನೋಡ್ರಿ, ಎ ಅಂತಂದ್ರೆ ನೂರು ಮಾರ್ಕಸಿಗೆ ನೂರು ಪರ್ಸೆಂಟೇಜಿಗೆ ಎ ಅಂತಂದ್ರೆ ಎಪ್ಪತ್ತರಿಂದ ರೀ, ಎಪ್ಪತ್ತರಿಂದ ಏ ಎಪ್ಪತ್ತರಿಂದ ಎಂಬತ್ತೊಂಬತ್ತರವರೆಗೂ ರೀ. ಇದು ಎ ಪ್ಲಸ್ ಎ ರೀ. ಇದು ಇದು ಎ, ಇದು ಎ ಪ್ಲಸ್, ಇದು ಎ ಪ್ಲಸ್ ನೂರು ಮಾರ್ಕಸಿಗೆ. ಹೊಳ್ಳಿ ಬಿ ಪ್ಲಸ್ ಅಂತಂದ್ರೆ ನೂರು ಮಾರ್ಕಸಿಗೆ ಐವತ್ತೈದರಿಂದ ಅದು ಏನಾಗ್ತೈತಿ, ಇಲ್ಲಿ ಐತಲ್ಲ ನೋಡೋಣ, ಇಲ್ಲ ಐತಿ, ಇಲ್ಲಿ ಐತಿ ನೂರು ಮಾರ್ಕಸಿ ರೀ. ನೂರು ಮಾರ್ಕಸಿನ ಚಾರ್ಟ್ ಐತಿ ನೋಡ್ರಿ ಇಲ್ಲಿ. ನೂರು ಮಾರ್ಕಸಿಗೆ ಇಲ್ಲಿ ಹೇಳ್ತೀನಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ. ಬಿ ಪ್ಲಸ್, ಬಿ ಪ್ಲಸ್ಸು ಎಲ್ಲಿಂದ ಐವತ್ತರಿಂದ ಅರವತ್ತೊಂಬತ್ತು, ಐವತ್ತರಿಂದ ಅರವತ್ತೊಂಬತ್ತು. ಬಿ ಅಂತಂದ್ರೆ ಬಿ ಅಂತಂದ್ರೆ ನೂರು ಮಾರ್ಕ್ಸಲ್ಲಿ ಮೂವತ್ತರಿಂದ ನಲವತ್ತೊಂಬತ್ತು ರೀ, ಮೂವತ್ತರಿಂದ ನಲವತ್ತೊಂಬತ್ತು. ಸಿ ಅಂತಂದ್ರೆ ಅಂದ್ರೆ ನೂರು ಮಾರ್ಕಸಿಗೆ ಒಂದರಿಂದ ಇಪ್ಪತ್ತೊಂಬತ್ತು ರೀ. ಇದಿಷ್ಟು ಮಾಹಿತಿ ರೀ. ಇದು ನೂರು ಮಾರ್ಕಸಿಗೆ ರೀ. ಇದು ಎ ಅಂದ್ರೆ ಎಪ್ಪತ್ತರಿಂದ ಎಂಬತ್ತೊಂಬತ್ತು ರೀ. ಬಿ ಪ್ಲಸ್ ಅಂದ್ರೆ ಐವತ್ತರಿಂದ ಅರವತ್ತೊಂಬತ್ತು, ಬಿ ಅಂದ್ರೆ ಮೂವತ್ತರಿಂದ ನಲವತ್ತೊಂಬತ್ತು, ಸಿ ಅಂದ್ರೆ ಒಂದರಿಂದ ಇಪ್ಪತ್ತೊಂಬತ್ತು. ಇದು ಇಷ್ಟು ವಾರ್ಷಿಕ ಪರೀಕ್ಷೆಗೆ ಬೇಕಾಗಂತ ಒಂದು ಇವು ಗ್ರೇಡ್ ನೋಡ್ರಿ. ಉಲ್ಯಾಳ ಮುಗೀತಾ ಪರೀಕ್ಷೆ? ಮುಗೀತಾ ಮುಗೀತಾ ಖಾಜಾ ಏನು? ಇದನ್ನ ನೀವು ಈ ಗ್ರೇಡ್ ಚಾರ್ಟನ್ನು ಬೇಕಾದ್ರೆ ನಾನು ಜೆರಾಕ್ಸ್ ಮಾಡಿ ನೋಡಿ ಫೋಟೋ ತೆಗೆದು ಹಾಕ್ತೀನಿ ರೀ, ಬರ್ಕೋರಿ. ಇದಿಷ್ಟು ಮಾಹಿತಿ ಇತ್ತು ನೋಡ್ರಿ. ಒಂದೊಂದು ಹಾಕ್ತೀನಿ ನೋಡ್ರಿ ಫೋಟೋ. ಐದರದ್ದು ರೀ, ಐದರದು, ಹತ್ತರದು, ಇಪ್ಪತ್ತರದು, ಇಪ್ಪತ್ತೈದರದು, ಮೂವತ್ತರದು, ನಲ್ವತ್ತರದು, ಐವತ್ತರದು, ನೂರರದು ರೀ. ಈ ಥರ ಚಾರ್ಟ್ ತಾವು ಹಾಕೋರಿ. ಈ ವಾರ್ಷಿಕ ಪರೀಕ್ಷೆ ಬಂದು ಅಲ್ರಿ, ಹಿಂಗಾಗಿ ಈ ಚಾರ್ಟ್ ಎಲ್ಲ ಶಿಕ್ಷಕರಿಗೆ ತುಂಬ ಬೇಕಾಗ್ತೈತ್ರಿ ಅಂತೇಳಿ ನಂದೊಂದು ವಿನಂತಿ ರೀ. ಎಲ್ಲರೂ ಬರೆದು ಇಟ್ಕೊಂಡ್ಬಿಡ್ರಿ ಒಂದು ಕಡೆ ಎಲ್ಲರ ಅಂತೇಳಿ.